ನಮಸ್ಕಾರ. ದಾವಣಗೆರೆಯಲ್ಲಿ ಇಂದು ಮೈಸೂರು ಜಿಲ್ಲೆಯ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ 2026ರ ಜನವರಿ 15ರಿಂದ 20ರವರೆಗೆ ಜರುಗಲಿರುವ ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಸುತ್ತೂರು ಮಠದ ರಥಯಾತ್ರೆ ಶುಕ್ರವಾರ ದಾವಣಗೆರೆ ನಗರಕ್ಕೆ ಆಗಮಿಸಿದಾಗ ಕುವೆಂಪು ಕನ್ನಡ ಭವನದ ಬಳಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ದಾವಣಗೆರೆ ಜಿಲ್ಲಾ ಕಸಾಪದ ಅಧ್ಯಕ್ಷ ಬಿ ವಾಮದೇವಪ್ಪ, ಹಾವೇರಿ ಜಿಲ್ಲಾ ಕಸಾಪದ ಅಧ್ಯಕ್ಷ ಲಿಂಗಯ್ಯ ಬಿ ಹಿರೇಮಠ, ಜಿಲ್ಲಾ ಕಸಾಪದ ಗೌರವ ಕಾರ್ಯದರ್ಶಿ ಬಿ ದಿಳ್ಳೆಪ್ಪ, ಸಂಘಟನಾ ಕಾರ್ಯದರ್ಶಿ ಜಿಗಳಿ ಪ್ರಕಾಶ್, ಬೈರೇಶ್, ಡಾಕ್ಟರ್ ಬಸವರಾಜ ಸೋಮನಹಳ್ಳಿ, ಕಲಾಕುಂಚದ ಸಂಸ್ಥಾಪಕ ಅಧ್ಯಕ್ಷ ಸಾಲಿಗ್ರಾಮ ಗಣೇಶ್ ಶೆಣೈ, ಸಾಹಿತಿ ಜಿ ಕೆ ಕುಲಕರ್ಣಿ, ಲಿಂಗರಾಜ್ ಆನೆಕೊಂಡ, ಷಡಕ್ಷರಪ್ಪ, ವಿಶ್ರಾಂತ ಪ್ರಾಚಾರ್ಯ ಗದಿಗೆಪ್ಪ, ಕಲಿವೀರ್ ಕಳ್ಳಿಮನಿ ಮತ್ತು ದಾವಣಗೆರೆ ನಗರದ ರಥದ ಉಸ್ತುವಾರಿಯಾದ ಅಜ್ಜಂಪುರದ ರಾಜಣ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದು ಶ್ರದ್ಧಾ ಭಕ್ತಿಯಿಂದ ಸ್ವಾಗತಿಸಿ ಬೀಳ್ಕೊಡಲಾಯಿತು. ಇದೇ ಅವಧಿಯಲ್ಲಿ ಕುವೆಂಪು ಕನ್ನಡ ಭವನಕ್ಕೆ ಪ್ರಥಮ ಬಾರಿ ಆಗಮಿಸಿದ ಹಾವೇರಿ ಜಿಲ್ಲಾ ಕಸಾಪ ಅಧ್ಯಕ್ಷ ಲಿಂಗಯ್ಯ ಹಿರೇಮಠರನ್ನು ದಾವಣಗೆರೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಸನ್ಮಾನಿಸಲಾಯಿತು.
ನಮ್ಮ ನಾಡಿನ ಶ್ರೇಷ್ಠ ಮಠಗಳಲ್ಲಿ ಒಂದಾದಂಥ ಸುತ್ತೂರು ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪೂಜನೀಯರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸುತ್ತೂರಿನಲ್ಲಿ ನಡೀತಾ ಇದೆ, ಮೈಸೂರು ಜಿಲ್ಲೆ. ಅಂಥ ಸುತ್ತೂರು ಮಠಾಧೀಶ್ವರರ ನೇತೃತ್ವದಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಗೆ, ಮಧ್ಯ ಕರ್ನಾಟಕದಂತಿರುವ ದಾವಣಗೆರೆ ಜಿಲ್ಲೆಗೆ ಆಗಮಿಸಿರುವಂಥ ಇಂಥ ಪೂಜ್ಯನೀಯರ ಭಾವಚಿತ್ರವನ್ನು ಹೊತ್ತ ರಥ ಇವತ್ತು ನಮ್ಮ ದಾವಣಗೆರೆ ನಗರದ ವಿದ್ಯಾನಗರದ ಮುಖ್ಯ ರಸ್ತೆಯಲ್ಲಿರುವಂಥ ಕುವೆಂಪು ಕನ್ನಡ ಭವನದಲ್ಲಿ ಆಗಮಿಸಿದಾಗ ಅದಕ್ಕೆ ನಾವು ಶ್ರದ್ಧಾಭಕ್ತಿಯಿಂದ ಆ ಪುಷ್ಪಾರ್ಚನೆಯನ್ನು ಅರ್ಪಿಸಿ, ಮಾಲಾರ್ಪಣೆ ಮಾಡಿ ನಾವು ಭಕ್ತಿ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಸುತ್ತೂರು ಇಡೀ ನಾಡಿಗೆ ಅಷ್ಟೇ ಅಲ್ಲ, ರಾಷ್ಟ್ರಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ, ವಿದ್ಯಾಕ್ಷೇತ್ರಕ್ಕೆ ಮತ್ತು ದಾಸೋಹ ಕ್ಷೇತ್ರಕ್ಕೆ ಮತ್ತು ಬಡವರ ಅನ್ನ ದಾಸೋಹಕ್ಕೆ ಅತ್ಯಂತ ಕೊಡುಗೆಯನ್ನು ಕೊಟ್ಟಂಥ ಮಠ, ವೀರಶೈವ ಲಿಂಗಾಯತ ಮಠಗಳಲ್ಲಿ ಶ್ರೇಷ್ಠ ಮಠಗಳಲ್ಲಿ ಸುತ್ತೂರು ಮಠನೂ ಕೂಡ ಒಂದು. ಅಂತ ಹಿರಿಯ ಪೂಜ್ಯರ ಒಂದು ಭಾವಚಿತ್ರವನ್ನು ಹೊತ್ತು ನಾಡಿನಾದ್ಯಂತ ಈ ರಥ ಒಂದು ಜಾತ್ರಾ ಮಹೋತ್ಸವದ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಇಂಥ ನೇತೃತ್ವವನ್ನು ನಮ್ಮ ದಾವಣಗೆರೆಯ ಜಿಲ್ಲೆಯ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಭಿಮಾನಿಗಳು ಇದನ್ನು ಮುಂಚೂಣಿಯಲ್ಲಿ ನಿಂತು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ರಥೋತ್ಸವದ ಮುಂಚೂಣಿಯನ್ನು ಹೊತ್ತಂಥ ಎಲ್ಲ ನಮ್ಮ ಶರಣ ಬಂಧುಗಳಿಗೆ ನಾನು ಅತ್ಯಂತ ಶರಣ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಪರವಾಗಿ, ಸಮಸ್ತ ಕನ್ನಡದ ಮನಸ್ಸುಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ರಥ ಉತ್ತರೋತ್ತರವಾಗಿ ಯಶಸ್ವಿಯಾಗಿ ಮುಂದೆ ಸಾಗಲಿ ಮತ್ತು ಇದರ ಶ್ರೇಯಸ್ಸು ಸುತ್ತೂರು ಜಗದ್ಗುರುಗಳಿಗೆ ಅಷ್ಟೇ ಅಲ್ಲ, ನಾಡಿನ ಎಲ್ಲ ಸದ್ಭಕ್ತರಿಗೆ ದೊರಕುವಂತಾಗಲಿ ಅಂತೇಳಿ ನಾನಾದರೂ ಕೂಡ ಕನ್ನಡ ತಾಯಿ ಭುವನೇಶ್ವರಲ್ಲಿ ಪ್ರಾರ್ಥಿಸ್ತಾ, ನಮ್ಮ ಸುತ್ತೂರು ಶ್ರೀಗಳವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತಾ, ಈ ಒಂದು ರಥವನ್ನು ಮುಂದೆ ಮುಂದೆ ಹೋಗಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡೋಣ. ಶ್ರದ್ಧಾ ಭಕ್ತಿಯಿಂದ ಮತ್ತೊಮ್ಮೆ ಗೌರವಪೂರ್ವಕ ನಮನಗಳನ್ನು ಅರ್ಪಿಸ್ತೇವೆ. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾಧ್ಯಕ್ಷರು ಲಿಂಗಯ್ಯ ಹಿರೇಮಠರವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಈ ದಿವಸ ದಾವಣಗೆರೆ ನಗರದಲ್ಲಿ ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಹೊರಟಿರ್ತಕ್ಕಂಥ ಅಲ್ಲಿನ ಹಿರಿಯ ಜಗದ್ಗುರುಗಳ ಭಾವಚಿತ್ರವನ್ನು ಹೊತ್ತು ಬಂದಿರತಕ್ಕಂಥ ರಥ ನಾಡಿನಾದ್ಯಂತ ಸಂಚರಿಸಿ ಜಾತ್ರೆ ಸಮಯಕ್ಕೆ ಅಲ್ಲಿ ತಲುಪ್ತಕ್ಕಂಥದ್ದು. ಅಂದರೆ ಈ ಒಂದು ಸುತ್ತೂರು ಮಠದ ಒಂದು ಜಾತ್ರೆಯ ಒಂದು ವಿಚಾರವನ್ನು ನಾಡಿನಾದ್ಯಂತ ಪ್ರಚರಿಸಿ ಭಕ್ತರ ಗಮನಕ್ಕೆ ತರ್ತಕ್ಕಂಥ ಒಂದು ರಥಯಾತ್ರೆ ಇದು. ನಮ್ಮ ವಾಮದೇವಪ್ಪ ಗುರುಗಳು ಹೇಳಿದಾಗೆ ಸುತ್ತೂರು ಬಹಳಷ್ಟು ನಮ್ಮ ನಾಡಿಗೆ ಸಾಕಷ್ಟು ವಿದ್ಯಾಕ್ಷೇತ್ರದಲ್ಲಾಗಲಿ, ದಾಸೋಹ ಕ್ಷೇತ್ರದಲ್ಲಾಗಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಅಲ್ಲಿನ ಹಿಂದಿನ ಜಗದ್ಗುರುಗಳೆಲ್ಲರೂ ಹಾಕಿಕೊಟ್ಟ ಪರಂಪರೆಯನ್ನ ಈಗಿನ ಜಗದ್ಗುರುಗಳು ಅದನ್ನ ನಡೆಸ್ತಾ ಬಂದಿದ್ದಾರೆ. ಇವತ್ತು ಇವರ ಶಿಕ್ಷಣ ಸಂಸ್ಥೆಗಳು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಹೊರದೇಶಗಳಲ್ಲೂ ಕೂಡ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನ ಇವರು ಸ್ಥಾಪನೆ ಮಾಡಿದ್ದಾರೆ. ಆ ರೀತಿಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಅಷ್ಟೊಂದು ದೊಡ್ಡ ಹೆಸರು ಮಾಡಿರ್ತಕ್ಕಂಥ, ಅಷ್ಟೊಂದು ಶ್ರಮ ಹಾಕಿ ಒಂದು ಕ್ರಾಂತಿಯನ್ನು, ಶಿಕ್ಷಣ ರಂಗದಲ್ಲಿ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಒಂದು ಮಠ ಅದು. ಅದೇ ರೀತಿಯಲ್ಲಿ ದಾಸೋಹದಲ್ಲೂ ಕೂಡ ಹೆಚ್ಚಿನ ಕೈಯಲ್ಲಿ ಅವರು ಸಾಕಷ್ಟು ಸಾವಿರಾರು ವಿದ್ಯಾರ್ಥಿಗಳಿಗೆ ಆ ಸುತ್ತೂರು ಮಠದ ಒಂದೇ ಆವರಣದಲ್ಲಿ ಫ್ರೀಯಾಗಿ ಅಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ಅವ್ರಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿದ್ದೇವೆ. ಈ ರೀತಿಯಲ್ಲಿ ಇಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ವಿಚಾರಗಳನ್ನು ಹೊಂದಿರತಕ್ಕಂಥ ಈಗೇನು ಈ ಮಠ ಇದೆ, ಇದರ ಒಂದು ಕೈಂಕರ್ಯಗಳಲ್ಲಿ, ಕಾರ್ಯಗಳಲ್ಲಿ ನಾವು ನೀವೆಲ್ಲರೂ, ಈ ನಾಡಿನ ಜನರೆಲ್ಲರೂ ಭಾಗವಹಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಮತ್ತು ಇವತ್ತು ಏನು ಇಲ್ಲಿ ಬಂದಿದೆ ಈ ರಥ, ಮುಂದೆ ನಾಡಿನಾದ್ಯಂತ ಎಲ್ಲ ಕಡೆ ಸಂಚರಿಸಲಿ ಮತ್ತು ಇವರ ಈ ಸೇವೆ, ಅಮೋಘ ಸೇವೆ ಏನಿದೆ, ಈ ಮಠದ ಅಮೋಘ ಸೇವೆ ಇದು ಈ ನಾಡಿಗೆ, ಈ ದೇಶಕ್ಕೆ ಸತತವಾಗಿ ದೊರಕಲಿ, ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸುತ್ತೂರು ಜಾತ್ರೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ತುಂಬಾ ಪ್ರಸಿದ್ಧವಾದಂತಹ ಜಾತ್ರೆ. ಅದು ಬಹಳ ವಿಭಿನ್ನವಾಗಿ ಮತ್ತು ವಿಶೇಷವಾಗಿ ನೀಡಿರ್ತಕ್ಕಂಥ ಜಾತ್ರೆ. ಈ ಒಂದು ಜಾತ್ರೆಯ ಪ್ರಚಾರಕ್ಕಾಗಿ ಈ ಒಂದು ರಥಯಾತ್ರೆ ನಾಡಿನಾದ್ಯಂತ ಸಂಚರಿಸುತ್ತಾ ಇವತ್ತು ನಮ್ಮ ದಾವಣಗೆರೆಗೆ ಆಗಮಿಸಿದೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀ ಬಿ ವಾಮದೇವಪ್ಪ ಅವರ ನೇತೃತ್ವದಲ್ಲಿ ನಾವು ಈ ರಥಯಾತ್ರೆಯನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಇಲ್ಲಿಂದ ನಾವು ಮುಂದಿನ ಸ್ಥಳಕ್ಕೆ ಬೀಳ್ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ ಮತ್ತು ಹಾವೇರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹಿರೇಮಠ ಸರ್ ಅವರಿಗೂ ಮತ್ತೆಲ್ಲ ನಮ್ಮ ಸುತ್ತೂರು ಮಠದ ಅಭಿಮಾನಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು, ವಂದನೆಗಳನ್ನ ಸಲ್ಲಿಸಿ ಈ ರಥಯಾತ್ರೆಯನ್ನ ಮುಂದಕ್ಕೆ ಬೀಳ್ಕೊಡ್ತಾ ಇದ್ದೀನಿ.
ಇವರೆಲ್ಲ ಜವಾಬ್ದಾರಿಯಿಂದ ಇಡೀ ನಮ್ಮ ಜಿಲ್ಲೆ ತುಂಬಾ ಸುತ್ತೋಡಿಸ್ತಾ ಇದ್ದಾರೆ, ಜಾಗೃತೆಗೊಳಿಸ್ತಾ ಇದ್ದಾರೆ ಜನ ಸತ್ತೂರ್ದು. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ ತುಂಬ ಹೃದಯದ ವಂದನೆಗಳು ಸಲ್ಲಿಸ್ತೀವಿ.
ಮಾಗನೂರು ಬಸಪ್ಪ ಶಾಲೆಯಲ್ಲಿ ಮ್ಯಾನೇಜರ್ ಸೋಮಶೇಖರಯ್ಯ, ಅನುಷಾ ಮೊದಲಾದವರ ನೇತೃತ್ವದಲ್ಲಿ ರಥವನ್ನು ಸ್ವಾಗತಿಸಿ ಬೀಳ್ಕೊಡಲಾಯಿತು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ.
ಚಿತ್ರಕಲೆ, ರಾಗಬೀಸುವುದು ಇತ್ಯಾದಿ ಸ್ಪರ್ಧೆಗಳಿರುತ್ತವೆ.
ಧನ್ಯವಾದಗಳು.
ಪೌರಾಣಿಕ ಹಾಗೂ ಸಾಮಾಜಿಕ ನಾಟಕಗಳು, ನೃತ್ಯ ರೂಪಕಗಳು, ಭಕ್ತಿಗೀತೆ ಹಾಗೂ ಜನಪದ ಗೀತ ಗಾಯನ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತವೆ. ಪೂಜ್ಯ ಮಠಾಧೀಶರುಗಳು, ರಾಜಕೀಯ ಮುಖಂಡರು, ಸಾಹಿತಿಗಳು, ಕಲಾವಿದರು, ದೇಶ ವಿದೇಶಗಳ ಗಣ್ಯರುಗಳು ಹಾಗೂ ಲಕ್ಷಾಂತರ ಭಕ್ತಾದಿಗಳು ಪಾಲ್ಗೊಳ್ಳುವರು. ಜಾತ್ರೆಗೆ ಬರುವ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಪರಸ್ಥಳಗಳಿಂದ ಬರುವವರಿಗೆ ವಸತಿ ಸೌಕರ್ಯವಿರುತ್ತದೆ. ಉಚಿತ ಆರೋಗ್ಯ ತಪಾಸಣೆ ವ್ಯವಸ್ಥೆ.